Hello friends, NADIG novel ಚಾನೆಲ್ಸ್ಗೆ ಸ್ವಾಗತ. ಈ ದಿನ ಕ್ವಶನ್ ಮಾರ್ಕ್ ಕಥೆಯ ಮುಂದಿನ ಮುಂದಿನ ಭಾಗವನ್ನು ಕೇಳೋಣ. ಹಿಂದಿನ ಭಾಗ. ಲೇ ಮಗ ಪ್ರಸನ್ನಿ, ಆ ಹಸಿರಿನ ತಪ್ಪಲಿ ವಸಿ ತಗೊಂಡು ಬಾರಪ್ಪ ಇಲ್ಲಿ, ಯಾಕೋ ಮೇ ಕೇಳೋಕ್ಕೆ ಆಯ್ತಾ ಇಲ್ಲ, ಮಂಡಿಯೆಲ್ಲ ನೋವು ಎಂದು ಕೂಗಿದಳು. ಮುಂದುವರಿದ ಭಾಗ. ಒಳಗೆ ಬಂದ ಪ್ರಸನ್ನ ಬಡುವಿನ ಮೇಲಿದ್ದ ರಾಗಿ ಹಿಟ್ಟಿನ ತಪ್ಪಲೆ ತಂದು ಆಕೆಯ ಮುಂದಿಡುತ್ತಿದ್ದಾಗ ಆತನ ಮುಖಕ್ಕೆ ತನ್ನ ನೆರಳು ಅಡ್ಡವಾಗಿದ್ದುದರಿಂದ ಓರೆಯಾಗಿ ಲೈಟ್ ಬೆಳಕು ಆತನ ಮುಖದ ಮೇಲೆ ಸರಿಯಾಗಿ ಬೀಳಲು ಅನುವು ಮಾಡಿಕೊಟ್ಟು ಆತನ ಮುಖವನ್ನು ನೋಡುತ್ತಾ ಹ್ಮ್ ಎಂದು ನಿಟ್ಟುಸಿರು ಬಿಟ್ಟಳು. ಯಾಕವ್ವ ಹುಷಾರಿಲ್ವಾ ಎಂದ ಮಗನ ಮುಖವನ್ನು ನೋಡುತ್ತಾ, ನೀನು ಮಿಲ್ಟ್ರಿ ಸೇರ್ಕೊಳ್ಳೇಬೇಕೇನು ಮಗ ಎಂದು ಕೇಳಿದಳು. ಕಾಲೇಜು ಮೆಟ್ಟಿಲು ಹತ್ತಿ ಬಿ ಎ ವರೆಗೂ ಓದಿದ್ದ ಪ್ರಸನ್ನನಿಗೆ ತಾಯಿಯ ಕಳವಳ ಅರ್ಥವಾಗಿ, ಯಾಕವ್ವ ನಿಂಗಿಷ್ಟ ಇಲ್ವಾ ಎಂದ. ನನ್ನ ಕಣ್ಮುಂದೆ ನೀನು ಕಣ್ಮುಚ್ಕೊಂಡ್ರೆ ನಾನೆಂಗೆ ಮಗ ತಡ್ಕೊಳ್ಳಿ? ಅವೋ ಯಾಕವ್ವ ಹಿಂಗೆ ಮಾತಾಡ್ತೀಯ? ಮಿಲ್ಟ್ರಿ ಸೇರಿದವರೆಲ್ಲ ಸತ್ತೇ ಹೋದಾರ? ಬದುಕಿ ದಿಮ್ರಂಗ ಅಂತ ಜೀವನ ಮಾಡ್ತಾ ಇರೋರೇ ಜಾಸ್ತಿ ಜನ ಅವರೇ. ಅವ್ರಂಗೆ ನಾನು ಬದುಕಿರ್ತೀನಿ. ಸುಮ್ಮನೆ ಇಲ್ಲದ್ದೆಲ್ಲನೂ ತಲೆಗೆ ಹಚ್ಕೊಂಡು ಕೊರಗಬೇಡ. ನೂರು ವರ್ಷ ಬದುಕಿ ಬಾಳ್ಲ ಮಗ ಅಂತ ಆಶೀರ್ವಾದ ಮಾಡು ಎಂದು ತಾಯಿಯ ಹೆಗಲ ಮೇಲೆ ಕೈ ಹಾಕಿ, ನಿನ್ನ ಆಶೀರ್ವಾದಕ್ಕೆ ತಾಕತ್ತು ಜಾಸ್ತಿ ಕಣವ್ವ ಎನ್ನುತ್ತಾ ಆಕೆಯನ್ನು ಸಮಾಧಾನ ಪಡಿಸಲು ಯತ್ನಿಸಿದ. ಹಂಗಲ್ಲ ಕಣ್ಮಗ, ತಾಯಿಯ ಮಾತನ್ನು ತುಂಡರಿಸುತ್ತಾ, ಏಯ್ ಹಂಗೂ ಅಲ್ಲ ಹಿಂಗೂ ಅಲ್ಲ, ಹಂಗೂ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅನ್ಕ, ರಾಜ ಅವನೇ ನವೀನ ಅವನೇ, ನಿಂಗೇನವ್ವ ಕಮ್ಮಿ? ಹೆತ್ತು ಹಾಲು ಕುಡಿಸಿ ಸಾಕಕ್ಕೆ ನೀನು ಅಂದರೆ ಹಣೆ ಬರ ಬರೆಯಕ್ಕೆ ನಿನ್ನ ಕೈಲಾದ್ದ? ನನ್ನ ಹಣೆ ಬರ ಇದ್ದಂಗಾಯ್ತದೆ ಎಂದು ಮುಂದೆ ಆಕೆಯ ಬಳಿ ಮಾತನಾಡಲು ಯಾವ ವಿಷಯಗಳು ಹೊಳೆಯದೆ ಆಚೆ ಬಂದ.
ರಾತ್ರಿ ಊಟದ ಸಮಯದಲ್ಲಿ ಪ್ರಸನ್ನನ ತಂದೆ ತಾಯಿಯರ ಆತಂಕ, ಅಣ್ಣ ರಾಜನ ನೀನು ಎಲ್ಲೂ ಹೋಗಬೇಡ ಕಣ್ಲ ಪ್ರಸನ್ನಿ, ಇಷ್ಟಾಳಿಗೆಯವನಿಗೆ ನಿಂಗೆ ನಾಲ್ಕು ತುತ್ತು ಹುಟ್ಸೋದು ನಂಗೇನು ಕಷ್ಟಲ್ಲ ಎನ್ನುವ ಮಮತೆಯ ಮಾತು, ಚಿಕ್ಕ ಹುಡುಗ ನವೀನ ಮಿಲ್ಟ್ರಿಲಿ ಅಂಗಿ ಬಿಚ್ಕೊಂಡು ಹಸಿ ಲಕ್ಕೆ ಕಡ್ಡೆ ತಗೊಂಡು ಬೆನ್ ಬೆನ್ಗೆ ಇಕ್ಕಳಿಸ್ತಾರಂತೆ ಎಂದು ಆತ ವಾಟ್ಸಾಪ್ನಲ್ಲಿ ತಾನು ನೋಡಿದ್ದ ಮಿಲಿಟರಿ ಕಟ್ಟುನಿಟ್ಟಿನ ನಡುವಿನ ಶಿಕ್ಷೆಯ ವಿಡಿಯೋ ವಿವರಣೆ, ಅಜ್ಜನ ಗಾಂಧೀಜಿಯ ಒಡನಾಟ, ಸ್ವಾತಂತ್ರ್ಯ ಹೋರಾಟದ ಅನುಭವ, ದೇಶ ಸೇವೆಯ ಮಹತ್ವದ ವಿವರಣೆ, ಇದೆಲ್ಲದರ ಅಂತಿಮ ಫಲಿತಾಂಶವೆಂಬಂತೆ ಎಲ್ಲ ಭಾರವನ್ನು ದೇವರ ಮೇಲೆ ಹಾಕಿ ಪ್ರಸನ್ನ ಮಿಲಿಟರಿ ಸೇರಲು ಎಲ್ಲರೂ ಒಪ್ಪಿಕೊಂಡಂತಾಗಿತ್ತು. ಮಾರನೆಯ ದಿನ ಬೆಳಗ್ಗೆ ಸೂರ್ಯೋದಯಕ್ಕೆ ಮುನ್ನವೇ ಮನೆಯವರೆಲ್ಲ ಎದ್ದು ತಮ್ಮ ದೈನಂದಿನ ಕಾರ್ಯಗಳಲ್ಲಿ ಮಗ್ನರಾಗಿದ್ದರು. ಪ್ರತಿದಿನ ಎಲ್ಲರಂತೆ ತಾನೂ ಎದ್ದು ಅಣ್ಣ ರಾಜನ ಕೆಲಸ ಕಾರ್ಯಗಳಿಗೆ ಸಹಾಯ ಮಾಡುತ್ತಿದ್ದ ಪ್ರಸನ್ನ ಇಂದೇಕೋ ಬೇಗ ಎದ್ದಿರಲಿಲ್ಲ. ಅದಕ್ಕೆ ಕಾರಣವೂ ಇತ್ತು. ಎಲ್ಲರನ್ನೂ ಒಪ್ಪಿಸಿಯಾಯಿತು, ಇನ್ನು ಪ್ರಮೀಳಳನ್ನು ಹೇಗೆ ಒಪ್ಪಿಸುವುದು? ಹೈಸ್ಕೂಲ್ ಓದುತ್ತಿದ್ದಾಗಿನಿಂದ ಅವರಿಬ್ಬರದು ಬಿಟ್ಟಿರಲಾರದಂತಹ ಒಡನಾಟವಿತ್ತು. ಕಾಲೇಜು ಮೆಟ್ಟಿಲು ಹತ್ತಿದ ಮೇಲೆ ಅದು ಪ್ರೀತಿಯಾಗಿ ನಾ ನಿನಗೆ ನೀ ನನಗೆ ಎಂದು ಇಬ್ಬರು ತೀರ್ಮಾನಿಸಿಕೊಂಡು ಅದನ್ನು ತಮ್ಮ ಮನಸ್ಸಿನಲ್ಲಿ ಭದ್ರವಾಗಿ ಪೋಷಿಸಿಕೊಂಡು ಬಂದಿದ್ದರು. ಯಾವುದೋ ಒಂದು ಹಬ್ಬದ ಸಂದರ್ಭದಲ್ಲಿ ಅಪ್ಪ ಕೂಡ ನಮ್ಮಿಬ್ಬರ ಒಡನಾಟದ ಸೂಕ್ಷ್ಮ ಅರಿತವನಂತೆ ಮುಗುಳು ನಗುತ್ತಾ ತನ್ನ ತಂಗಿ ಹಾಗೂ ಹೆಂಡತಿಯ ಎದುರೇ, ಲೇ ಹೊನ್ನಿ, ನಮ್ಮ ಪ್ರಸನ್ನನೂ ಪಮ್ಮಿನೂ ಏನೋ ನಡೆಸ್ತಾ ಅವ್ರೆ ಅನ್ನಂಗೆ ಕಾಣ್ತಾ ಇದೆ ಕಣ್ಲೇ ಎಂದಾಗ ಅತ್ತೆ ಹಾಗೂ ಅವ್ವ ಕೂಡ ನಮ್ಮದೇನು ತಕರಾರಿಲ್ಲವೆಂಬಂತೆ ಜೋರಾಗಿ ನಕ್ಕು ತಮ್ಮ ಸಮ್ಮತಿಯನ್ನು ಸೂಚಿಸಿದ್ದರು. ಮಾವನೂ ಕೂಡ ಹಣೆ ಬರಕ್ಕೆ ಯಾರು ಹೊಣೆ ಬಿಡು ಬಾವ, ಇಬ್ಬರು ಚೆನ್ನಾಗಿದ್ದರೂ ಸಾಕು ಎನ್ನುತ್ತಾ ನನ್ನದು ಸೈ ಎನ್ನುವಂತೆ ಮಾತನಾಡಿದ್ದ. ಅಂದಿನಿಂದ ಅವರಿಬ್ಬರ ಆ ಬಂಧ ಮತ್ತಷ್ಟು ಗಟ್ಟಿಯಾಗಿ ಅವ್ವ ಹಾಗೂ ಅತ್ತೆಯ ಸ್ತ್ರೀ ಸಹಜ ಗುಣದಿಂದ ಊರಿಗೆಲ್ಲ ಪ್ರಚಾರವಾಗಿ ಊರಿನವರಿಗೆಲ್ಲ ತಿಳಿದ ವಿಷಯವಾಗಿತ್ತು. ಈಗ ಪ್ರಮೀಳಳನ್ನು ಹೇಗೆ ಒಪ್ಪಿಸುವುದು ಎನ್ನುವ ಚಿಂತೆ ಪ್ರಸನ್ನನನ್ನು ಮಧ್ಯರಾತ್ರಿಯವರೆಗೂ ಕಾಡಿ ನಂತರ ಕಣ್ಣು ಹತ್ತಿತ್ತು. ಇನ್ನೂ ನಿದ್ರೆಯ ಮಂಪರಿನಲ್ಲಿದ್ದಾಗ ಪ್ರಸನ್ನನ ಹಾಸಿಗೆಯ ಬಳಿ ಬಂದ ಹೊನ್ನಮ್ಮ, ಏ ಪ್ರಸನ್ನಿ, ಏಳ್ಲ ಮಗ, ತಗ ಕಾಫಿ ಕುಡಿ ಎಂದು ಕಾಫಿಯ ಲೋಟ ಮುಂದೆ ಹಿಡಿದಾಗ ದಡಬಡಿಸಿ ಎದ್ದ ಪ್ರಸನ್ನ ತಾಯಿಯಿಂದ ಕಾಫಿಯ ಲೋಟ ತೆಗೆದುಕೊಳ್ಳುತ್ತಾ, ಕೂಗಿದ್ರೆ ನಾನೇ ಬತ್ತಿದ್ನಲ್ಲವ ಎಂದ. ಆತು ತಗ, ಕುಡಿದು ಬ್ಯಾಗೆದ್ದು ಮಕ ತೊಳ್ಕೊ ಎಂದು ಹೊನ್ನಮ್ಮ ತನ್ನ ಕೆಲಸಕ್ಕೆ ಹೊರಟಳು. ನಂತರ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡ ಪ್ರಸನ್ನ ಅದೇ ಊರಿಗೆ ಕೊಟ್ಟು ಲಗ್ನ ಮಾಡಿದ್ದ ಗಿರಿಗೌಡನ ತಂಗಿ ಸುಭದ್ರಳ ಮನೆಯ ಕಡೆ ಹೊರಟ. ಒಳಮನೆಯಲ್ಲಿ ಬೆಳಗಿನ ತಿಂಡಿಯ ತಯಾರಿ ಮಾಡುತ್ತಿದ್ದ ಸುಭದ್ರ ಹಜಾರದಲ್ಲಿ ನೆರಳು ಓಡಾಡಿದಂತೆ ಕಂಡು ಅಲ್ಲಿಂದಲೇ ಯಾರು ಎಂದಳು. ನಾನ್ ಕಣತ್ತೆ ಪ್ರಸನ್ನ.
ಬಂದಿರುವುದು ಪ್ರಸನ್ನನೆಂದು ತಿಳಿದು ಸುಭದ್ರ ಅಡಿಗೆಯ ಕೆಲಸವನ್ನು ಅಷ್ಟಕ್ಕೆ ನಿಲ್ಲಿಸಿ, ಬಾ ಪ್ರಸನ್ನ ಎನ್ನುತ್ತಾ ಹಜಾರಕ್ಕೆ ಬಂದಳು. ನಿನ್ನೆ ರಾತ್ರಿ ಊಟದ ನಂತರ ಮಲಗುವ ಮುಂಚೆ ಮನೆಯ ಮುಂದಿನ ಜಗುಲಿಯಲ್ಲಿ ಕುಳಿತು ತಾಂಬೂಲ ಸವಿಯುತ್ತಾ ಹೊನ್ನಮ್ಮಳಿಂದ ಎಲ್ಲ ವಿಷಯ ತಿಳಿದ ಸುಭದ್ರ ತನ್ನ ಆತಂಕವನ್ನು ವ್ಯಕ್ತಪಡಿಸಿ ಕೊನೆಯಲ್ಲಿ, ಹುಟ್ಸಿರ ಅಪ್ಪ ಹೆತ್ತಿರ ಅವ್ವ, ನೀವೇ ಒಪ್ಕೊಂಡ್ಮೇಲೆ ನಂದೇನು ಬುಡೋದಕ್ಕೆ, ನಮ್ಮ ಕಣ್ಮುಂದ್ಲು ಮಗ ಎಲ್ಲೋ ಚೆನ್ನಾಗಿದ್ರು ಸರಿ ಎಂದಿದ್ದಳು. ಹಾಗೆ ಹೊರಬಂದ ಸುಭದ್ರ ಪ್ರಸನ್ನನನ್ನು ನೋಡುತ್ತಾ, ಮಿಲ್ಟ್ರಿ ಸೇರ್ಕತಿಯಂತಲ್ಲ ಮಗ, ದಿಟ್ವಾ ಎಂದು ಕೇಳಿದಳು. ಅತ್ತೆ ಹೊರಬಂದು ತನ್ನನ್ನು ಪ್ರಶ್ನಿಸಿದರೂ ಅದಕ್ಕಷ್ಟು ಗಮನ ಕೊಡದೆ, ಹ್ಞೂ ಕಣತ್ತೆ, ಪಮ್ಮಿ ಎಲ್ಲಿ ಹೋದ್ಲು ಎಂದು ಕೇಳಿದ. ಆಗ ಪ್ರಸನ್ನನ ಮನಸ್ಸು ನನ್ನ ಬಳಿ ಮಾತನಾಡುವುದಕ್ಕಿಂತ ಹೆಚ್ಚಾಗಿ ಪ್ರಮೀಳಳನ್ನು ನೋಡಲು ತವಕಿಸುತ್ತಿದೆ ಎಂಬ ಸೂಕ್ಷ್ಮವರಿತ ಸುಭದ್ರ ನಸು ನಗುತ್ತಾ, ಹಿಂದ್ಗಡೆ ಹುಲ್ಲಿತ್ಲಲ್ಲ ಅವಳೆ, ಏಯ್ ಪಮ್ಮಿ, ನಿನ್ನ ಪ್ರಸನ್ನ ಬಂದವನ ನೋಡೆ ಎಂದು ಅಡಿಗೆ ಮನೆ ಸೇರಿಕೊಂಡಳು. ಅವಳು ತನ್ನ ಮಾತಿನಲ್ಲಿ ಕೆಲಸಕ್ಕೆ ಸೇರಿಕೊಂಡ ಮೇಲೆ ಅವಳನ್ನು ಮರ್ತೀಯ ಜೋಕೆ ಎಂದು ಎಚ್ಚರಿಸುವಂತೆ ನಿನ್ನ ಪ್ರಸನ್ನ ಎಂಬ ಪದವನ್ನು ಒತ್ತಿ ಹೇಳಿದ್ದಳು. ಪ್ರಮೀಳೆಳ ಬಳಿ ಬಂದ ಪ್ರಸನ್ನ, ಪಮ್ಮಿ ತೋಟದ್ದಿಕ್ಕ ಹೋಗಿ ಬರೋಣ ಬತ್ತೀಯಾ ಎಂದ. ಒಳಮನೆಯಲ್ಲಿದ್ದ ಸುಭದ್ರಳಿಗೆ ಆ ಮಾತು ಕೇಳಿ ಪ್ರಮೀಳಾ ಉತ್ತರಿಸುವುದಕ್ಕೆ ಮುಂಚೆಯೇ, ಪಮ್ಮಿ ತೋಟದವಿಂದ ಬತ್ತ ಹಾಗೆ ಎರಡು ತುಂಡು ಸ್ವಾಗೆ ಹಿಡ್ಕೊಂಬಾರವ, ಹಾಳದ ಹಸಿ ಸೌದೆ ಏನು ಮಾಡಿದರೂ ಉರಿವಲ್ದು ಎಂದು ಪರೋಕ್ಷವಾಗಿ ಆತನೊಟ್ಟಿಗೆ ಹೋಗಲು ಅನುಮತಿ ಕೊಟ್ಟಿದ್ದಳು. ಊರ ಮುಂದೆ ತೋಟಕ್ಕೆ ಹೇರು ಕಟ್ಟಿದ್ದ ರಾಜ ದೂರದಲ್ಲಿ ಬರುತ್ತಿದ್ದ ಪ್ರಸನ್ನ ಪ್ರಮೀಳರನ್ನು ನೋಡಿ ನಸುನಗುತ್ತಾ, ಏಯ್ ಸರ್ಸರನ್ ಕಾಲಾಡಿರ್ಲ ಬಡೆತವ, ಹೈ ಹೈ ಎನ್ನುತ್ತಾ ಎತ್ತುಗಳನ್ನು ಬೆದರಿಸಿದ. ರಾತ್ರಿ ಅಣ್ಣನ ಮನೆಯಿಂದ ಸುಭದ್ರಳ ಮನೆಗೆ ಬರುವುದರೊಳಗೆ ಮಲಗಿದ್ದ ಮಲಗಿದ್ದ ಪ್ರಮೀಳಳಿಗೆ ಪ್ರಸನ್ನ ಮಿಲ್ಟ್ರಿ ಸೇರುವ ವಿಷಯ ತಿಳಿಯದಿದ್ದುದರಿಂದ, ನಿನ್ನೆ ಎಲ್ಲ ಇರಲಿಲ್ವಲ್ಲ, ಎಲ್ಲೋಗಿದ್ಯೋ ಕಾಣೆ ಎಂದಳು. ಬೆಂಗಳೂರಲ್ಲಿ ಇಂಟ್ರ್ಯೂ ಇತ್ತು, ಅದಕ್ಕೆ ಹೋಗಿದ್ದೆ, ನಾನು ಮಿಲ್ಟ್ರಿ ಸೇರ್ಕೊಳ್ಳ ಪಮ್ಮಿ ಎಂದು ಆಕೆಯ ಮುಖವನ್ನು ಪರೀಕ್ಷಿಸುವಂತೆ ನೋಡಿದ. ಇದ್ದಕ್ಕಿದ್ದಂತೆ ಬಂದ ಅನಿರೀಕ್ಷಿತ ಪ್ರಶ್ನೆಗೆ ಏನು ಉತ್ತರಿಸಬೇಕೆಂದು ತಿಳಿಯದ ಪ್ರಮೀಳಾ ಆತನ ಮುಖವನ್ನೇ ಬಿರುಗುಗಣ್ಣಿನಿಂದ ನೋಡತೊಡಗಿದಳು. ಅಷ್ಟರಲ್ಲಿ ಉಳುಮೆಯ ಕೆಲಸ ನಿಲ್ಲಿಸಿ ಚಿಕ್ಕ ತೆಂಗಿನ ಮರದಿಂದ ಎರಡು ಎಳನೀರು ಕಿತ್ತು ಕೈಲಿ ಹಿಡಿದಿದ್ದ ರಾಜ, ಪ್ರಸನ್ನಿ ಕುಡ್ಲು ತಾಂಬರ್ಲ ಇಲ್ಲಿ ಎಂದು ತಮ್ಮನಿಗೆ ಹೇಳಿದ. ಪ್ರಮೀಳಳನ್ನು ಯೋಚಿಸಲು ಬಿಟ್ಟು ಮಿಷಿನ್ ಮನೆಯ ಸೂರಿಗೆ ಸಿಕ್ಕಿಸಿದ್ದ ಕುಡುಗೋಲನ್ನು ತಂದು ಪ್ರಸನ್ನ ಅಣ್ಣನ ಕೈಗೆ ಕೊಟ್ಟು ಅಲ್ಲಿಂದ ಹೊರಡಲನುವಾದಾಗ, ಎಲ್ಲಿಗ್ಲ ಹೋಯ್ತಿದ್ದಿ, ತಗ ಎಳ್ನೀರು ಕುಡಿ, ಹೆಂಗೂ ಬತ್ತಿದ್ಯಲ್ಲ, ಊಟ ತರಕಾಯ್ತಿರ್ಲಿಲ್ವಾ, ಅದಕ್ಕೆ ಒಂದ್ಸರಿ ದಣಿ ಬೇಕೇನೋ ಎಂದು ಆಕ್ಷೇಪಿಸುತ್ತಾ ಎರಡು ಎರಡು ಆತನನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದಳು.
ಎಳನೀರು ಹಿಡಿದು ಬಂದ ಪ್ರಸನ್ನ ಪ್ರಮೀಳಳ ಕೈಗೆ ಕೊಡುತ್ತಿದ್ದಾಗ ಎಳನೀರು ಕೆತ್ತಿ ಆತನ ಕೈಗಿಟ್ಟು ಪಮ್ಮಿಗೊಂದು ಕೊಡು ಎಂದ.
ಇಬ್ಬರೂ ಎಳನೀರು ಕುಡಿದು ಮುಗಿಸಿ ಸ್ವಲ್ಪ ಸಮಯದವರೆಗೆ ಮೌನವಾಗಿದ್ದರು. ಆ ಮೌನವನ್ನು ಮುರಿಯುವಂತೆ ಪ್ರಸನ್ನ, ಯಾಕೆ ಪಮ್ಮಿ ಏನು ಮಾತಾಡ್ತಾ ಇಲ್ಲ ಎಂದ. ನರನನ್ನು ಕಂಡ ನಾಗನಂತೆ ತನ್ನ ತಲೆಯನ್ನೊಮ್ಮೆ ಹೊರಳಿಸಿ ಆತನನ್ನು ನೋಡುತ್ತಾ, ನಾನೇನು ಮಾತಾಡಲಿ, ಎಲ್ಲ ನೀನೇ ಡಿಸೈಡ್ ಮಾಡಿದೀಯಲ್ಲ, ನನ್ನೇನಾರು ಹೇಳಿ ಕೇಳಿ ಹೋಗಿದ್ಯಾ ಬೆಂಗಳೂರಿಗೆ ಎಂದಳು. ಪ್ರಸನ್ನ ಆಕೆಯನ್ನು ರಮಿಸುವವನಂತೆ, ಅಯ್ಯಯ್ಯ ಅದ್ಯಾಕೆ ಹಂಗಾಡ್ತಿದ್ದೀ ಪಮ್ಮಿ, ನಿಂಗೆ ಅಂತಲ್ಲ ನಾನು ಯಾರಿಗೂ ಹೇಳೋಗಿರಲಿಲ್ಲ, ಅಪ್ಪ ಅವಂಗೂ ಸುತ ಎಂದ. ಪ್ರಮೀಳಾ ಯಾಕೋ ಎಂದು ಕೇಳಿದಳು. ಗೌರ್ಮೆಂಟ್ ಕೆಲಸ ಸಿಕ್ಕಕ್ಕೆ ಮುಂಚೆ ಹೇಳಿ ಆಮೇಲೆ ಸಿಕ್ಕದೆ ಹೋದರೆ ಎಂದ. ಈಗೇನು ಸಿಕ್ತಾ ಕೇಳಿದಳು ಪ್ರಮೀಳಾ. ಹ್ಞೂ ಸೆಲೆಕ್ಟ್ ಆಗಿದ್ದೀನಿ, ಆರ್ಡ್ರ್ ಬರಬೇಕು ಅಷ್ಟೇ ಎಂದ. ಅತ್ತೆ ಮಾವ ಏನಂದರು? ಮೊದಲು ಒಪ್ಕೊಳ್ಳಿಲ್ಲ, ತಾತ ದೇಶದ ಸೇವೆ ಮಾಡೋಕ್ಕೆ ಇದೊಂದು ಅವಕಾಶ, ನಾನು ಗಾಂಧೀಜಿ ಜೊತೆಲಿ ಸ್ವಾತಂತ್ರ್ಯ ಹೋರಾಟ ಮಾಡಿದ್ದೀನಿ, ಹಾಗೆ ಹೀಗೆ ಅಂತ ಹೇಳಿದ ಮೇಲೆ ಒಪ್ಕೊಂಡ್ರು. ಚಿಕ್ಕವಳಾಗಿದ್ದಾಗ ತಾತನ ತೊಡೆಯ ಮೇಲೆ ಕುಳಿತು ಗಾಂಧೀಜಿಯ ಕತೆ, ಭಕ್ತಿ, ದೇಶಭಕ್ತಿ ಇದೆಲ್ಲವನ್ನು ಕೇಳುತ್ತಿದ್ದ ಪ್ರಮೀಳಳಿಗೆ ತಾನು ತಾತನಿಗಿಂತ ತಿಳಿದವಳಲ್ಲ ಎನಿಸಿ, ನಾನೇನು ತಾತನಿಗಿಂತ ಬುದ್ಧಿವಂತಿತ್ಯಾ, ಅಷ್ಟುದ್ದ ಇದ್ದ ನಮ್ಮನ್ನೆಲ್ಲ ಇಷ್ಟುದ್ದ ಆಗಂಗೆ ಸಾಕಿಲ್ವಾ, ಅವರೆಲ್ಲ ಒಪ್ಕೊಂಡ್ಮೇಲೆ ನಾನೇನು ಹೇಳಿ, ನಾನು ಒಪ್ಕೊಂಡಂಗೆಯ, ಮಕ್ಕಳು ಒಳ್ಳೇದಾಗಲಿ ಅಂತ ತಾನೇ ದೊಡ್ಡವ್ರು ಹರ್ಸೋದು, ದೇವ್ರು ನಮ್ಮ ಹಣೆಯಲ್ಲಿ ಏನು ಬರ್ದವನೋ ಬರ್ದಂಗಾಯ್ತದೆ ಬಿಡು ಎಂದಳು. ಸಮಸ್ಯೆ ತುಂಬ ಸುಲಭವಾಗಿ ಬಗೆಹರಿದುದಕ್ಕೆ ಸಂತೋಷಗೊಂಡ ಪ್ರಸನ್ನ, ನೀನೇನು ಯೋಚನೆ ಮಾಡಬೇಡ ಕಂಪಮ್ಮಿ, ನಾನು ಎಲ್ಲೇ ಇದ್ದರೂ ದಿನಾ ನಿಂಗೆ ಫೋನ್ ಮಾಡ್ತೀನಿ ಎನ್ನುತ್ತಾ ಹೇಗಾದರೂ ಇರಲಿ ಆಕೆಯನ್ನು ಸಂತೋಷಪಡಿಸಲು ಉಪಯೋಗವಾಗುತ್ತದೆಂದು ತಂದಿದ್ದ ಸ್ಯಾಮ್ಸಂಗ್ ಜೆ ಸೆವೆನ್ ಫೋನನ್ನು ಜೇಬಿನಿಂದ ತೆಗೆಯುತ್ತಾ, ನೋಡು ಅದಕ್ಕೆ ಅಂತ ಈ ಫೋನ್ ತಂದಿದ್ದೀನಿ ತಗ ಎಂದು ಅದನ್ನು ಆಕೆಯ ಕೈಗಿತ್ತ. ಆತನ ಕಾಳಜಿಗೆ ಕರಗಿದವಳಂತೆ ಅದನ್ನೊಮ್ಮೆ ತಡವಿ ಆತನನ್ನು ಪ್ರೇಮದಿಂದ ನೋಡಿದಳು. ಬಾಪಮ್ಮಿ, ಇದರಲ್ಲಿ ನಾವಿಬ್ಬರು ಒಂದು ಸೆಲ್ಫಿ ತಗೊಳ್ಳೋಣ ಎಂದು ಆಕೆಯ ಕೈಯಿಂದ ಫೋನ್ ತೆಗೆದುಕೊಂಡು ಇಬ್ಬರು ಅಕ್ಕಪಕ್ಕ ನಿಂತು ಸೆಲ್ಫಿ ತೆಗೆದುಕೊಳ್ಳುತ್ತಿದ್ದಾಗ ಯಾವುದೋ ಕೆಲಸದ ಮೇಲೆ ಅತ್ತ ಬಂದು, ಹೊಸ ಫೋನ್ ತಾಂಡೇನ್ಲಾ ಎಂದ ರಾಜನ ಧ್ವನಿ ಕೇಳಿ ಬೆಚ್ಚಿ ಬಿದ್ದನು. ಪೆಚ್ಚುಮೊರೆ ಹಾಕಿಕೊಂಡು, ಹಂಗೇನಿಲ್ಲ, ಪಮ್ಮಿಗೆ ಅಂತ ತಗೊಬಂದೆ ಬೆಂಗಳೂರಿಂದವ ಎಂದ. ರಾಜ ನಸು ನಗುತ್ತಾ, ಅದ್ಯಾಕಂಗೆ ಮಕ ಹುಳ್ಳುಳುಗ್ ಮಾಡ್ಕತ್ತೀಯ, ಅವಳಿಗೆ ನೀನಲ್ದೆ ಇನ್ಯಾರು ಕೊಡ್ಸಾರೋ ಕೊಡ್ಲಾ ಎನ್ನುತ್ತಾ ಹೊರಡಲು ಅಣ್ಣ ಬಣ್ಣ ಒಂದು ಫೋಟೋ ತಕ್ಕೊಳ್ಳೋಣ ಎಂದ. ಆತನ ಮಾತಿಗೆ ಖುಷಿಗೊಂಡ ರಾಜ ತಲೆಗೆ ಸುತ್ತಿದ್ದ ಟವಲ್ ಬಿಚ್ಚಿ ಬೆವರಿದ ಮುಖ ಒರೆಸಿಕೊಂಡು ಕೆದರಿದ ಕೂದಲು ಸರಿಪಡಿಸಿಕೊಳ್ಳುತ್ತಾ ಅವರಿಬ್ಬರ ಮಧ್ಯೆ ನಿಂತು ಫೋಟೋಗೆ ಫೋಸ್ ಕೊಟ್ಟ.
ಸೆಲ್ಫಿ ತೆಗೆದ ನಂತರ ಹೇಗೆ ಬಂದಿದೆ ಎಂದು ನೋಡಿ, ಹಾ ಚೆನ್ನಾಗಿ ಬಂದಿದೆ ಎನ್ನುತ್ತಾ ಅಲ್ಲಿಂದ ಹೋದ. ಆ ಫೋಟೋವನ್ನೇ ಫೋನಿನ ವಾಲ್ಪೇಪರ್ ಮಾಡಿ ಆಕೆಯದೇ ಇನ್ನೊಂದೆರಡು ಸಿಂಗಲ್ ಫೋಟೋ ತೆಗೆದು ಫೋನನ್ನು ಆಕೆಯ ಕೈಗೆ ಕೊಟ್ಟ. ಅವ್ವ ಸ್ವಾಗತರ ಕೇಳಿದರೆ ತಗಬತ್ತೀನಿ ತಡಿ ಎಂದು ಕುಡುಗೋಲು ತೆಗೆದುಕೊಳ್ಳಲು ಮೆಷಿನ್ ಮನೆಯ ಒಳಗೆ ಹೋದ ಪ್ರಮೀಳಾ, ಪ್ರಸನ್ನೇ ಬಾಯಿಲೆ ಎಂದು ಕರೆದಳು. ಏನ್ ಪಮ್ಮಿ ಎನ್ನುತ್ತಾ ಒಳಬಂದ ಪ್ರಸನ್ನನನ್ನು ದಿಟ್ಟಿಸಿ ನೋಡುತ್ತಾ ನಿಂತಳು. ಅವಳ ವರ್ತನೆಯಿಂದ ಗಲಿಬಿಲಿಗೊಂಡ ಪ್ರಸನ್ನ, ಯಾಕೆ ಕರೆದಿಲ್ಲ ಎಂದ. ನಾನು ಯಾವತ್ತರ ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳಿದ್ದೇನೆ ಪ್ರಸನ್ನಿ ಎಂದಳು. ಚಿಕ್ಕಂದಿನಿಂದ ಜೊತೆಯಲ್ಲಿ ಬೆಳೆದಿದ್ದ ಅವಳು ಯಾವಾಗಲಾದರೂ ಮಾವಿನಕಾಯಿ, ಹುಣಸೆ ಹಣ್ಣು, ಕಕ್ಕೆ ಹಣ್ಣು ಕಿತ್ತು ಕೊಡುವಂತೆ ಕೇಳಿದ್ದರ ಹೊರತು ಅವಳ ಇನ್ಯಾವುದೇ ಇನ್ಯಾವುದೇ ಬೇಡಿಕೆಯೂ ಆತನ ನೆನಪಿಗೆ ಬರಲಿಲ್ಲ. ಮತ್ತೆಲ್ಲಿ ಇವಳು ನನ್ನನ್ನು ಮಿಲಿಟರಿಗೆ ಸೇರಬೇಡವೆಂದು ಬೇಡಿಕೆ ಇಡುತ್ತಾಳೋ ಅಥವಾ ನಾನು ಫೋನು ಕೊಡಿಸಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸುತ್ತಾಳೋ ಎನ್ನುವ ಅನುಮಾನದಿಂದ, ಇಲ್ಕಣ್ ಪಮ್ಮಿ, ಯಾಕಂಗೆ ಕೇಳ್ತಾ ಇದೀಯಾ? ಇವತ್ತು ನಾನೊಂದು ಕೇಳ್ತೀನಿ, ಕೊಡ್ತೀಯಾ ಎಂದ ಆಕೆಯ ಬೇಡಿಕೆಯಿಂದ ಮತ್ತಷ್ಟು ಗಲಿಬಿಲಿಗೊಂಡು, ನಿಂಕಿಂತ ದೊಡ್ಡದಿನ್ನದ್ಯಾವುದೈತೆ ನನಗೆ, ಕೇಳು ಪಮ್ಮಿ ಕೊಡ್ತೀನಿ.
ಮುಂದಿನ ಕತೆ ಭಾಗ ಮೂರರಲ್ಲಿ ಮುಂದುವರಿಯುತ್ತದೆ.